ಫ್ರೆಂಡ್ಸ್, ಇವತ್ತು ಸಿಂಧನೂರು ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಸೋಮವಾರ ಸಿಂಧನೂರಲ್ಲಿ ಕುರಿ ಸಂತೆ ಆಗುತ್ತೆ ನೋಡಿ. ಬಹಳಷ್ಟು ಜನರು ಬಂದಿದ್ದಾರೆ. ಕುರಿಗಳು ಕೂಡ ಜಾಸ್ತಿ ಬಂದಿವೆ ಇವತ್ತು, ಮರಿಗಳು ಅಂತ. ಸಂತೆಯಲ್ಲಿ ಕುರಿ ಮತ್ತು ಮೇಕೆಗಳು ಏನ್ ರೇಟ್ ಅಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರೊಬ್ರು ಸಿಂಧನೂರು ಸಂತೆಯಲ್ಲಿ ಬಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಕರಿಯಪ್ಪ ಅಂತ ಅಣ್ಣ.
ಯಾವ್ರು?
ನಮ್ಮ ಛತ್ರ.
ಛತ್ರ ಮುದ್ಗಲ್ ಹತ್ರನಾ?
30,000.
ಓಕೆ, ಇಲ್ಲಿ ಮರಿ ತಂದಿದ್ದೀರಾ?
ಹಾಂ, ಸರಿ ಅಣ್ಣ.
ಏ ವ್ಯಾಪಾರ ಮಾಡ್ತೀರಾ ಅಣ್ಣ ನೀವು?
ವ್ಯಾಪಾರ ಮಾಡಕತ್ತೀವಿ.
ಏನ್ ಹೇಳ್ತೀರಾ ಮರಿ ವ್ಯಾಪಾರ?
5ರಿಂದ 6,000, 6ರಿಂದ ಮತ್ತೆ ಹಂಗ ಮಾರ ಮಾರ್ತೀವಿ.
ಇದೇನ್ ಹೇಳ್ತೀರಾ ಈಗ ನೀವು ತಂದಿರೋದು?
ಇದೊಂದು 5,000 ಹೇಳ್ತೀವಿ.
5,000. ಎಷ್ಟು ಬಂದ್ರೆ ಬಿಡ್ತೀರಾ? ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದ್ 4,500 ಕೊಡ್ತೀವಿ.
4,000-4,500 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ ಸಿಂಧನೂರು ಸಂತೆಯಲ್ಲಿ. ಒಂದಿಷ್ಟು ಮರಿಗಳು ತಂದಿದ್ದಾರೆ ನೋಡಿ. ನಿಮ್ಗೆ ಸಾಕಾಣಿಕೆ ಬೇಕಾಗುವಂತ ಮರಿಗಳು ಈ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಎಷ್ಟು ಒಂದು 5 ಮರಿಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಜಾಕೀರ್ ಸಾಬ್.
ಏನ್ ಹೇಳ್ತಾರಣ್ಣ ಮರಿ ವ್ಯಾಪಾರ?
ಸರ್, 10,000 ಹೇಳಕತ್ತೀನಿ ಸರ್.
10,000 ಒಂದು.
ಹೌದು.
ಓಕೆ, ಎಷ್ಟು ತಿಂಗಳು ನಾನು?
ಇವು 3.5 ತಿಂಗಳು ಸರ್ ಅದಾವ ಸರ್.
3.5 ತಿಂಗಳ.
3.5 ತಿಂಗಳು ಅದಾವ.
ಓಕೆ ಅಣ್ಣ, ವೇಟ್ ಎಷ್ಟು ಬರ್ಬೋದು? ಜೀವಂತ ತೂಕ 9-10 ಕೆಜಿ ಬರ್ಬೋದು.
ಇವು 8ರಿಂದ 9 ಕೆಜಿ ಬರ್ತದೆ ಸರ್. ಹಾ, ಹೌದು.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಮರಿಗಳು ಫೈನಲ್? ಒಂದು 8.5 ಆದ್ರೂ ಬಿಡ್ತೀರಾ?
ಫೈನಲ್ 8.5 ಆದ್ರೆ ಬಿಡ್ತೀವಿ ಸರ್. 8.5 ಬಿಡ್ತೀವಿ.
ಒಂದ್ ವೇಳೆ ಅಷ್ಟು ಮರಿ ಒಬ್ರೇ ತಗೊಂಡ್ರೆ ಏನ್ ಬಿಡ್ತೀರಾ?
8,000 ಹಂಗ್ ಬಿಡ್ತೀವಿ ಸರ್.
8,000 ಹಂಗ್ ಬಿಡ್ತೀರಾ?
8,000 ಹಂಗ್ ಬಿಡ್ತೀವಿ.
ಓಕೆ, ಫೈನಲ್ ಎಲ್ಲ 8,000ದಂಗೆ ಅಷ್ಟು ಮರಿ ತಗೊಂಡ್ರೆ ಬಿಡ್ತಾರಂತೆ. ಒಂದ್ ಮರಿಗೆ ಏನಂತೀರಾ?
ಒಂದ್ ಮರಿ 10,000 ಸರ್.
10,000.
ಹೌದೌದು.
ಓಕೆ,
10,000 ಹೇಳೋದು, 8,000 ಕೊಡೋದು.
10,000 ಹೇಳೋದು, 8,000 ಬಿಡೋದು. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, ಹೇಳಿ ಸರ್.
ಹೇಳಿ.
8861399700.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಓದ್ ಮರಿಗಳಿದೆ, ತೋರಿಸ್ತಾ ಇದೆ ನಿಮ್ಗೆ ವಿಡಿಯೋದಲ್ಲಿ. ಒಂದು 7 ಮರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಜ ಬಂದಿ ನಾವು.
ಯಾವ್ರಣ್ಣ ನಿಮ್ದು?
ಚಿನ್ನ.
ಸಿಂಧನೂರ, ಇಲ್ಲಿ ಲೋಕಲ್ ಅವರಾ? ಓಕೆ, ಇಲ್ಲಿ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸಂತೆ ಶುರು ಆಗುತ್ತೆ?
ಬೆಳಗ್ಗೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
4 ಗಂಟೆಯಿಂದ ಶುರು ಆಗುತ್ತಾ? ಮಧ್ಯಾಹ್ನ ಎಷ್ಟು ಗಂಟೆವರೆಗೆ ಇರುತ್ತೆ?
12 ಗಂಟೆ ತನಕ ಸರ್.
12 ಗಂಟೆ ಲಾಸ್ಟ್. ಓಕೆ, 12 ಗಂಟೆ ಮಧ್ಯಾಹ್ನ ಲಾಸ್ಟ್ ಅಂತಾರೆ. 7 ಮರಿ ತಂದಿರಣ್ಣ?
ಹಾ, 7 ಮರಿ.
ಓಕೆ, ಏನು ವಯಸ್ಸಿನ ನೀವು?
1.5 ತಿಂಗಳು, 2 ತಿಂಗಳು.
6-7 ತಿಂಗಳದ ಅದಾವ. ಓಕೆ, ವ್ಯಾಪಾರ ಏನ್ ಹೇಳ್ತೀರಾ?
8.5.
8,500 ಒಂದು. ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
7.5 ಬಿಡ್ತೀವಿ.
7.5 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಮರಿಗಳು ಸಿಂಗಲ್ ಒಂದೊಂದಾಗಿ 7,500 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಷ್ಟು ಮರಿ ತಗೊಂಡ್ರೆ ಏನ್ ಬಿಡ್ತೀರಾ ನಾವು?
7.5 ಬಿಡ್ತೀವಿ.
7ರಂಗ್ ಬಿಡ್ತೀರಾ? ಫಸ್ಟ್ ಅಷ್ಟು ಮರಿ ಒಂದೊಳೆ ತಗೊಂಡ್ರೆ 7,000ದಂಗೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
9663784826.
ಫ್ರೆಂಡ್ಸ್, ಈ ಕಡೆ ಒಂದ್ ಸೈಡ್ ನಿಮ್ಗೆ ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳು ಇರುತ್ತೆ ನೋಡಿ. ಫಸ್ಟ್ ಅಲ್ಲಿ ಒಂದಿಷ್ಟು ಎಂಟ್ರೆನ್ಸ್ ಅಲ್ಲಿ ಮರಿಗಳು ತೋರಿಸಿದ್ದೆ. ಈ ಕಡೆ ಸಪರೇಟ್ ಆಗಿ ನಿಮ್ಗೆ ಸಾಕಾಣಿಕೆ ಬೇಕಾಗುವಂತ ಮರಿಗಳೇ ಈ ಕಡೆ ಇರುತ್ತೆ. ಮರಿಗಳು ನಿಮ್ಗೆ ತೋರಿಸ್ತಾ ಇದೀನಿ ಈ ವಿಡಿಯೋದಲ್ಲಿ ನೋಡಿ. ಎಲ್ಲಾ ಮರಿಗಳು ಬಂದಿವೆ ಇಲ್ಲಿ. ಇಷ್ಟೆಲ್ಲ ಮರಿಗಳು ಬಂದಿವೆ ನೋಡಿ ಫ್ರೆಂಡ್ಸ್. ಒಂದೊಂದ್ ಗುಂಪಾಗಿ ಕೇಳ್ಕೊಂತ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ಹೇಳ್ರಿ. ಸುರೇಶ ರೀ.
ಯಾವ್ರು?
ದನ್ಕಂದಡ್ರಿ.
ಓಕೆ, ಎಷ್ಟ್ ಮರಿ ತಂದ್ರಿ ಇಲ್ಲಿ ಸಿಂಧನೂರು ಸಂತ್ಯಾಗ?
ಇಲ್ಲಿ 23 ತಂದಿದ್ದೀರಿ.
23 ತಂದಿದ್ದೀರಾ.
ಹ್ಞೂ.
ಏನ್ ವಯಸ್ಸಿನ ಅಣ್ಣ ಇವು?
ಇವು 7,000 ಹೇಳ್ತೀವ್ರಿ, 6.5 ಬಂದ್ರೆ ಕೊಡ್ತೀವ್ರಿ.
ಓಕೆ, ವಯಸ್ಸು ಎಷ್ಟಾಯ್ತು?
ವಯಸ್ಸ 3.5 ತಿಂಗಳು ಅದಾವ್ರಿ.
3.5 4 ತಿಂಗಳದು. ಎಷ್ಟ್ ಬಂದ್ರೆ ಬಿಡ್ತೀರಾ?
7,000 ಹೇಳ್ತೀವ್ರಿ, 6.5 ಬಂದ್ರೆ ಬಿಡ್ತೀವ್ರಿ.
7,000 ಹೇಳುದು, 6.5 ಹಂಗ್ ಬಂದ್ರೆ ಬಿಡ್ತೀರಾ?
ಹಾ, 7,000. ಹಾ, ಬಿಡ್ತೀವ್ರಿ.
ಓಕೆ, 7,000 ಹೇಳ್ತಾರಂತೆ, 6.5 ಹಂಗ ಬಂದ್ರೆ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ ನೋಡಿ. ಈ ತರ ಇದೆ ಮರಿಗಳು. ಒಳ್ಳೆ ಯೂನಿಕ್ ಮರಿನೇ ನಿಮ್ಗೆ ತೋರಿಸ್ತಾ ಇದೀನಿ. ಅಣ್ಣ, ಅಷ್ಟು ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
6,400.
ಓಕೆ ಫ್ರೆಂಡ್ಸ್, ಅಷ್ಟು ಒಂದ್ ವೇಳೆ ಮರಿಗಳು ತಗೊಂಡ್ರೆ 6,400 ಹಂಗೆ ಹಾಕಿ ಕೊಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
76 76 08 81 96.
ಓಕೆ, ಸುರೇಶ್ ಅಂದ್ರಲ್ಲ?
ಹಾ, ಸುರೇಶ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ. ಎಷ್ಟವಣ ಮರಿ ಟೋಟಲ್?
ಅಣ್ಣ 16 ಬರೀ ಅಣ್ಣ.
16 ಮರಿ. ಓಕೆ, 16 ಮರಿಗಳು ಅಂತೆ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ,
ಹೇಳ ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಕಲ್ಯಾಣ್ ಕುಮಾರ್ ಅಂತ ಹೇಳಿ ಅಣ್ಣ.
ಯಾವ್ರು?
ಛತ್ರ ರಂಜನೆ ತಾಂಡಣ್ಣ.
ಛತ್ರನಾ, ಮುದುಗಲ್ ಹತ್ರ.
ಹಾ ಅಣ್ಣ.
ಓಕೆ, ಇಲ್ಲಿ 16 ಮರಿ ತಂದಿದ್ರಣ್ಣ.
ಅಣ್ಣ.
ವಯಸ್ಸೇನು?
ಅಣ್ಣ 3 ತಿಂಗಳು ಅಣ್ಣ.
3 ತಿಂಗಳ.
2.5 3 ತಿಂಗಳು ಅಣ್ಣ.
ಓಕೆ ಅಣ್ಣ, ವೇಟ್ ಎಷ್ಟು ಬರ್ಬೋದು ಒಂದ್ ಮರಿ ತೂಕ?
ಅಣ್ಣ ತೂಕ ಒಂದು 10 ಕೆಜಿ ಬರ್ಬೋದು ಅಣ್ಣ.
10 ಕೆಜಿ ಬರ್ಬೋದು ಅಂತೀರಾ? ಏನ್ ಹೇಳ್ತೀರಾ ವ್ಯಾಪಾರ ಒಂದ್ ಮರಿಗೆ?
ಅಣ್ಣ ವ್ಯಾಪಾರ 8,200 ಹೇಳಿ ಅಣ್ಣ.
8,200. ಫ್ರೆಂಡ್ಸ್, ಒಂದ್ ಮರಿಗೆ 8,200 ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ ಫೈನಲ್?
ಅಣ್ಣ 7,800 300 ಅಂದ್ರೆ ಬಿಡ್ತೀವಿ.
7,000. 7,000 ಮೇಲೆ ಬಂದ್ರೆ ಬಿಡ್ತೀರಾ?
7,000 ಮ್ಯಾಗ ಬಂದ್ರೆ ಬಿಡ್ತೀವಿ.
7,000 ಮೇಲೆ ಬಂದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9535557434.
ಫ್ರೆಂಡ್ಸ್, ಸಿಂಧನೂರು ಕುರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಮ್ ಸಿಂಧನೂರು ಸಂತೆಯಲ್ಲಿ ನಮ್ ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಇವರು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಒಂದ್ಸಲ ಭೇಟಿಯಾಗಿದ್ರು, ಇಲ್ಲಿ ಕೂಡ ನಮ್ಗೆ ಭೇಟಿಯಾಗಿದ್ದಾರೆ. ಇವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಸರ್. ಶಿವಕುಮಾರ್ ಅಂತ ಹೇಳಿ.
ಶಿವಕುಮಾರ್. ಈಗ ಬೆಂಗಳೂರಿಂದ ಇಲ್ಲಿ ಬಂದೀರಾ ನೀವು?
ಹೌದ್ರಿ.
ಓಕೆ, ಏನ್ ಮರಿಗಳು ವ್ಯಾಪಾರ ಮಾಡ್ತೀರಾ?
ಮರಿ ಸಾಕೋದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ವಿ.
ಸಾಕಾಣಿಕೆ ಮಾಡ್ತೀರಾ? ಸಾಕಾಣಿಕೆ ಮಾಡೋ ಸಲಾಗಿ ತಗೊಂಡ್ ಹೋಗ್ ಬಂದಿದ್ದೀರಾ.
ಹೌದು.
ಏನಾರು ತಗೊಂಡಿರಾ ಮರಿಗಳು?
ತಗೊಂಡಿದೀವ್ರಿ.
ತಗೊಂಡ್ ಎಷ್ಟ್ ಮರಿ ತಗೊಂಡಿರಾ?
80 ಮರಿ ತಗೊಂಡಿವಿ.
80 ಮರಿ ತಗೊಂಡಿದ್ದೀರಾ. ಏನ್ ರೇಟ್ ಅಲ್ಲಿ ತಗೊಂಡಿರ ಅಂತ ಹೇಳ್ತೀರಾ?
ಈ ದುಬಾರಿ ರೇಟ್ ಐತ್ರಿ ಇಲ್ಲಿ, 8,000 ಬಿದ್ದ್ಬಿಡ್ತಿಲ್ಲ.
ದುಬಾರಿ ರೇಟ್ ಐತೆ ಅಂತೀರಾ?
ದುಬಾರಿ ರೇಟ್.
ಓಕೆ, ಈಗ ಮರಿ ಇದ್ದಂಗ್ ರೇಟ್ ಇರೋದಲ್ವಾ?
ಏ ತುಂಬಾ ರೇಟು, ನಾವೇನೋ ಕಮ್ಮಿ ಅಂತ ಅಲ್ಲಿಂದ ಬಂದ್ರೆ ಇಲ್ಲೇ ದುಬಾರಿ ರೇಟ್.
ಹೌದಾ? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿ ತಂದಿದ್ದಾರೆ ಬ್ರದರ್ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಫಸ್ಟ್ ಮರಿಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ ಎಲ್ಲ ಮರಿಗಳು. ಒಂದ್ 3-3.5 ತಿಂಗಳ ಮರಿ ಇರ್ಬೋದು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ನಮ್ಮ ಹೆಸರು ಬಸವರಾಜ್ ಅಂತಂದೆ ಅಣ್ಣ.
ಬಸವರಾಜ್. ಯಾವ್ರಣ್ಣ?
ನಮ್ದು ದನಕನ್ ದೊಡ್ಡಿ ಅಣ್ಣ, ಬೋದ್ಗುಂಪ ಹತ್ರ.
ದನಕುಂದೊಡ್ಡಿ, ಕೋಕಂಪಾಳ್ಯ ಹತ್ರನಾ?
ಹಾ, ಕೋಕಂಪಳ್ಳಿ ಹತ್ರ ಅಣ್ಣ.
ಓಕೆ, ಎಷ್ಟ್ ಮರಿ ತಂದಿರಣ್ಣ ಸಂತೆಯಲ್ಲಿ ಸಿನ್ನೂರು ಸಂತೆಗ?
ಇದು ಒಂದು 20 ಮರಿ ಐತಣ್ಣ.
20 ಅದಾವ.
ಹಾ, ಇದು ಒಂದು 2.5-3 ತಿಂಗಳು ಇರ್ಬೋದು ಅಣ್ಣ.
ಏನ್ ವಯಸ್ಸಿನವ ನೀವು? 3 ತಿಂಗಳ.
ಹಾ,
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಇದು 7200 ಹೇಳ್ತಾ ಇದೀವಿ ಅಣ್ಣ.
7200.
ಹಾ, 6,500 ಮೇಲೆ ಬಂದ್ರೆ ಬಿಡ್ತೀವಿ ಅಣ್ಣ.
ಓಕೆ, 6,500 ಹಂಗ್ ಬಂದ್ರೆ ಬಿಡ್ತೀರಾ?
ಹಾ ಅಣ್ಣ,
ಓಕೆ ಫ್ರೆಂಡ್ಸ್, 7200 ಹೇಳ್ತಾರೆ, 6,500 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ಅಷ್ಟು ಮರಿ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಅಷ್ಟು ಮರಿದ ಅಷ್ಟೇ ಅಣ್ಣ.
ಹಾ ಹಾ
ಮತ್ತೆ 6.5 ಮೇಲೆ ನೀವು ಒಂದೆರಡು ತಗೊಂತೀನಂತಂದ್ರೆ ಬೇರೆ ಬೇರೆ ರೇಟ್ ಅಣ್ಣ ಅದಕ್ಕೆ.
ಬೇರೆ. ಓಕೆ, ಅಷ್ಟು ಮರಿ ತಗೊಂಡ್ರೆ 6,500 ಮೇಲೆ ಕೊಡ್ತೀರಾ?
6.5 ಮೇಲೆ ಅಣ್ಣ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನಮ್ಮ ಮೊಬೈಲ್ ನಂಬರು 9019236946.
ಸ್ವಲ್ಪ ನಿಧಾನ ಮಾಡ, ನಿಧಾನ ಮಾಡ್ಕ್ಯಾ,
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳು ತಂದಿದ್ದಾರೆ ಕಾಕೋರು. ಎಲ್ಲ ಮರಿಗಳು ನಿಮ್ಗೆ ತೋರಿಸ್ತೀನಿ ನೋಡಿ, ಈ ತರ ಇದೆ. ಒಳ್ಳೆ ಯೂನಿಕ್ ಮರಿನೇ ತಂದಿದ್ದಾರೆ ಸಿನ್ನೂರ್ ಸಂತೆಯಲ್ಲಿ.
ನಿಧಾನ ಮಾಡ್ರ ಒಂದ್ ಸ್ವಲ್ಪ.
ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ ಹೆಸರು ಕಾಕ?
ನಮಸ್ಕಾರ ರೀ. ನಮ್ಮ ಹೆಸರು ಲಿಂಗಪ್ಪ ರೀ.
ಯಾವ್ರು?
ಅಲ್ಲ ಕೂಕನ್ಪಳ್ಳಿ ಹತ್ರ ದನಕಂದಡ್ಡಿ.
ಓಕೆ, ಎಷ್ಟ್ ಮರಿ ತಂದಿರಿ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ?
ಇದು 50 ಮರಿ ಐತ್ರಿ.
50 ಐತೆ.
ಹಾ ಹಾ,
ಏನ್ ವಯಸ್ಸಿನ ಕಾಕ ಇವು? ಎಷ್ಟು ವಯಸ್ಸಿನ ಇವು?
ಇವು ರೇಟ್ ತಿಂಗಳ ಅಣ್ಣ ಒಂದು 3.5-4 ತಿಂಗಳು ಅದಾವ.
ಹಾ, ತಿಂಗಳು ಎಷ್ಟು? 3.5-4 ತಿಂಗಳು ಅದಾವ.
3.5 ತಿಂಗಳದ ಐತಿ, 3.5 ತಿಂಗಳದ್ದು
ಓಕೆ, ಏನ್ ಹೇಳ್ತಿದ್ದೀರಾ ರೇಟ್?
ಇದಾನ. ಇದು 7,500 ಮೇಲೆ ಹೇಳತ್ತ.
7,500 ಮೇಲೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 7,500 ಮೇಲೆ ಬಂದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹ್ಮ್, 7.5 ಮೇಲೆ ಐತಿ ಇದು, ಒಳಗಿಲ್ಲ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿ ತಂದಿದ್ದಾರೆ ಬ್ರದರ್. ಎಷ್ಟಣ್ಣ ಮರಿಗಳು?
11 ಅಣ್ಣ.
11?
ಅಣ್ಣ.
ಓಕೆ, 11 ಮರಿಗಳು ತಂದಿದ್ದಾರೆ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ. ಎಲ್ಲ ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ. ಏನು ವಯಸ್ಸಿನ ನೀವು?
ಇವಣ್ಣ 6 ತಿಂಗಳಿದೆ ನೋಡೋಣ.
6 ತಿಂಗಳದ. ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಅಣ್ಣ 9600 ಹೇಳಿವಣ್ಣ.
9600.
ಅಣ್ಣ
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
8800 900 ಬಂದ್ರೆ ಬಿಡ್ತೀವಣ್ಣ.
8800 ತನಕ ಬಿಡ್ತೀರಾ?
ಅಣ್ಣ
ಓಕೆ ಫ್ರೆಂಡ್ಸ್, ಒಂದ್ ಮರಿ 8800 ತನಕ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇಷ್ಟೆಲ್ಲ ಮರಿಗಳು ತಂದಿದ್ದಾರೆ. ಒಂದೇಳೆ ಅಷ್ಟು ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಅಷ್ಟು ತಗೊಂಡ್ರೆ ಅಣ್ಣ ಹೇಳಿದ್ ರೇಟ್ ಅಷ್ಟೇ.
ಅಷ್ಟು ತಗೊಂಡ್ರೆ ಅದೇ ರೇಟ್ ಹಾಕಿ ಕೊಡ್ತೀರಾ? ಓಕೆ ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಮಹೇಶ್ ಅಂತ ಅಣ್ಣ. ಮೊಬೈಲ್ ನಂಬರ್ 74 83 12 64 12. ಅಣ್ಣ.
ಫ್ರೆಂಡ್ಸ್, ಸಿಂಧನೂರು ಮರಿಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಫಸ್ಟ್ ಮರಿಗಳೆಲ್ಲ ತೋರಿಸ್ತೀನಿ ನೋಡಿ, ಈ ತರ ಇದೆ. ಪ್ರತಿಯೊಂದ್ ಮರಿ ನಿಮ್ಗೆ ತೋರಿಸ್ತೀನಿ. ಒಳ್ಳೆ ಯೂನಿಕ್ ಮರಿನೇ ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಅಣ್ಣ. ಪ್ರಕಾಶ್ ಅಣ್ಣ.
ಪ್ರಕಾಶ್.
ಹಾ ಅಣ್ಣ.
ಯಾವ್ರು?
ಕುಕ್ಕನಪಳ್ಳಿ ಅಣ್ಣ.
ಕೋಕುಂಪಳ್ಳಿ. ಎಷ್ಟ್ ಮರಿ ತಂದಿರಿ ಇಲ್ಲಿ ಸಿಂಧನೂರು ಸಂತೆಯಲ್ಲಿ?
ಇವು 25 ಅದಾವ ಅಣ್ಣ.
25.
ಹಾ ಅಣ್ಣ.
ಏನ್ ವಯಸ್ಸಿನ ನೀವು?
ಇವು 4 ತಿಂಗಳ ಮರಿ ಅಣ್ಣ.
4 ತಿಂಗಳ ಮರಿ. ಏನ್ ಹೇಳ್ತಾ ಇದ್ರ ವ್ಯಾಪಾರ?
ಇವನ 8.5 ಹೇಳ್ತಾವೆ ಅಣ್ಣ. 8.5. ಹಾ ಅಣ್ಣ.
8,500. ಓಕೆ, 8,500 ಹೇಳ್ತಾರೆ. ಎಲ್ಲ ಕೆಂಗೂರಿನ ಇವು?
ಹಾ ಎಲ್ಲ ಕೆಂಗುರಿ ಅಣ್ಣ.
ಓಕೆ, 8,500 ಹೇಳ್ತಾ ಇದ್ದೀರಾ.
ಹಾ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
8,000 ಅಣ್ಣ.
8,000 ಬಂದ್ರೆ ಬಿಡ್ತೀರಾ?
8,100.
8,000 100 ಹೆಚ್ಚು ಕಮ್ಮಿ 8,000.
100 ಹೆಚ್ಚು ಕಮ್ಮಿ 8,000 ಅಣ್ಣ. ಹಾ 8,000 ಅಣ್ಣ.
ಓಕೆ
ಒಳ್ಳೆ ಮರಿ ಅಣ್ಣ. 2 ತಿಂಗಳಲ್ಲಿ ವ್ಯಾಪಾರಕ್ಕೆ ಬಂದ್ಬಿಡುತ್ತೆ ಸೆಟಿಲ್ ಮೇಸರೆ.
ಓಕೆ. ಒಂದ್ ಮರಿ ತೂಕ ಎಷ್ಟು ಬರ್ಬೋದು ಜೀವಂತ?
ಒಂದು 15 ಕೆಜಿ ಅಣ್ಣ. ಹಾ 15 ಕೆಜಿ ಬರುತ್ತೆ.
15 ಕೆಜಿ ಒಳಗೆ ಬರ್ಬೋದು. ಓಕೆ ಅಣ್ಣ, ಅಷ್ಟು ಮರಿ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಅಷ್ಟು ಮರಿತ ಒಂದು 7,800. ಹಾ
7,800. ಓಕೆ, ಫೈನಲ್ ಅಷ್ಟು ಮರಿ ಒಂದೇ 600 ತನಕ, 7.5 ತನಕ ಬಿಡ್ತೀರಾ?
7,600, 7,800 ಹಿಂಗ್ ಕೊಡ್ತೀವಿ ಅಣ್ಣ. ಹಾ ಎಷ್ಟು ಮರಿ ತಗಂದ್ರೆ.
ಒಂದ್ ವೇಳೆ ಅಷ್ಟು ಮರಿ ತಗೊಂಡ್ರೆ 7,500 ತನಕ ಬಿಡ್ತೀರಾ?
ಹಾ ಹಾ ಒಳ್ಳೆ ಮರಿ ಅಣ್ಣ.
ಓಕೆ ಫ್ರೆಂಡ್ಸ್, ಅಷ್ಟು ಮರಿ ತಗೊಂಡ್ರೆ 7,500 ತನಕ ಬಿಡ್ತೇನೆ ಅಂತಿದ್ದೆ. ಓಕೆ, ನಿಮ್ ಹೆಸರು ಮೊಬೈಲ್ ನಂಬರ್ ಹೇಳಿ.
ಪ್ರಕಾಶ್ ಅಣ್ಣ ಹೆಸರು. Mobile number 6362723766 ಅಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ. ತಗೋಣ ತಗೋರಿ ಮೈಕ್ ತಗೋರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಣ್ಣ ನಮಸ್ತೆ. ಅಣ್ಣ ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ.
ವಿಜಯ್ ಕುಮಾರ್. ಯಾವ್ರು?
ನಮ್ದು ಕುಕುಂಪಳ್ಳಿ ಅಣ್ಣ. 8,200 300 ಕೇಳ್ತಾ ಇದಾರೆ. 8.5 ಬಂದ್ರೆ ಕೊಡ್ಬೇಕಂತ ಮಾಡಿದೀನಿ ಅಣ್ಣ.
8:30 ಬಂದ್ರೆ ಬಿಡ್ಬೇಕಂತ ಮಾಡಿದ್ದೀರಾ.
ಹಾ ಅಣ್ಣ.
ಓಕೆ, ಎಷ್ಟಾವಣ ಮರಿವು?
ಅಣ್ಣ ಇದು 50 ಮರಿ ಬ್ಯಾಚ್ ಇತ್ತು.
ಹಾ,
ಇದರಲ್ಲಿ ಒಂದ್ 30 ಮರಿ ಬ್ಯಾಚ್ ಕೊಟ್ಟಿದ್ದೀನಿ, 30 ಮರಿ ಕೊಟ್ಟಿದ್ದೀನಿ, ಇನ್ನೊಂದ್ 20 ಮರಿ ಉಳಿದಿದೆ ಅಣ್ಣ.
ಇನ್ನೊಂದ್ 20 ಉಳ್ದವ.
ಹಾ ಅಣ್ಣ.
ಓಕೆ, 8:30 ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ ಅಣ್ಣ.
ಏ ಚೂರು ಹೆಚ್ಚು ಕಮ್ಮಿ ಆಗುತ್ತಾ?
ಒಂದ್ ಚೂರು ಹೆಚ್ಚು ಕಮ್ಮಿ ಆಗತ್ತೆ ಅಣ್ಣ, 100-200 ರೂಪಾಯಿ.
8 ತನಕ ಬಿಡ್ತೀರಾ?
8 ಮಟ ಇಲ್ಲ ಅಣ್ಣ, 8,300 ಈ ತರ ಬಂದ್ರೆ ಬಿಡ್ತೀನಿ.
8,300 ಹಂಗ್ ಬಂದ್ರೆ ಬಿಡ್ತೀರಾ?
ಹಾ ಅಣ್ಣ.
ಫ್ರೆಂಡ್ಸ್, ಈ ಮರಿಗಳು 8,300 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ತೂಕ ಎಷ್ಟು ಬರ್ಬೋದು ಅಣ್ಣ ಒಂದ್ ಮರಿ?
ಇದು ತೂಕ ಒಂದು 15ರಿಂದ 16, 17, 18 ಕೆಜಿ ಬರ್ತಾರೆ.
15 ಹೆಚ್ಚು ಕಮ್ಮಿ ಬರ್ಬೋದು. ಓಕೆ, ಒಂದ್ ವೇಳೆ ವಸ್ತು ಮರಿ ತಗೊಂಡ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಫಸ್ಟ್ ಮರಿ ತಗೊಂಡ್ರೆ 8,200 ಹಂಗ ಹಾಕ್ಬಿಡ್ತೀನಿ ಅಣ್ಣ.
8,200. ಒಂದ್ ಮರಿಗೂ ಕೂಡ ಅದೇ ರೇಟ್ ಹೇಳಿದಿರಲ್ಲ.
ಒಂದ್ ಮರಿಗೆ ಒಂದ್ ಸ್ವಲ್ಪ ಜಾಸ್ತಿ ಆಗತ್ತೆ ಅಣ್ಣ. ಅಂದ್ರೆ ನಾ ಹೇಳಿದ್ದು ಅಷ್ಟು ರೇಟ್ ಅಣ್ಣ.
ಅಷ್ಟು ತಗೊಂಡ್ರೆ ಒಂದಿಷ್ಟು ಏನೋ
ಒಂದ್ ಮರಿ ಆದ್ರೆ 9,000 9.5 ಹಿಂಗ ಆಗುತ್ತಣ್ಣ.
ಹೇಳ್ತೀರಾ? ಓಕೆ ಓಕೆ
ಅಣ್ಣ ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ. Mobile number 6360063143 ಅಣ್ಣ.
ಫ್ರೆಂಡ್ಸ್, ಸಿಂಧನೂರು ಕುರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಟಗರು ತಗೊಂಡಿದ್ದಾರೆ ಅಣ್ಣವರು. ಎಷ್ಟಕ್ಕೆ ತಗೊಂಡಿದ್ದಾರೆ ಅಂತ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ದೊಡ್ಡಿರಣ್ಣ.
ಯಾವ್ರಣ್ಣ ನಿಮ್ದು?
ಒಡ್ಲಂ ದೊಡ್ಡ ಸರ್.
ಓಕೆ, ಟಗರು ತಗೊಂಡಿರ ಅಣ್ಣ?
ತಗೊಂಡ್ರಿ ಸರ್.
ಎಷ್ಟಕ್ಕೆ ತಗೊಂಡಿರಣ್ಣ ಇದು?
51 ಸರ್.
50 ಈ ಕಡೆ.
ಒಂದು.
ಓಕೆ, 51,000 ಅಂತ ನೋಡಿ. ಅಣ್ಣ ಎಷ್ಟಲ್ಲಿಂದ ಐತಿ ಇದು?
ನಾಲ್ಕಲ್ಲಿಂದ.
ನಾಲ್ಕಲ್ಲಿಂದ?
ಹಾಂ ಸರ್.
ಓಕೆ, ನಾಲ್ಕಲ್ಲಿಂದ ಟಗರು 51,000 ತಗೊಂಡಿದ್ದಾರೆ. ಅಣ್ಣ ತೂಕ ಎಷ್ಟು ಬರ್ಬೋದು ಒಂದು ಅಂದಾಜು?
60 ಬರ್ತದೆ ಸರ್.
50-60 ಬರ್ಬೋದು. ಓಕೆ, 60 ಕೆಜಿ ಬರುತ್ತೆ ಅಂತ ಹೇಳ್ತಾ ಇದಾರೆ. 51 ತಗೊಂಡಿರ ಅಣ್ಣ?
ಹೌದು ಸರ್.
ಓಕೆ ಫ್ರೆಂಡ್ಸ್, ಈ ತರ ಟಗರುಗಳು ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ 50,000 ಮೇಲ್ಗಡೆ ಸಿಗುತ್ತೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇವು ಇದು ಟಗರ್ ಮರಿನಾ ಇದು?
ಹೆಣ್ಣು ಮರಿ.
ಹೆಣ್ಮರಿಗಳ? ಓಕೆ, ಹೆಣ್ಮರಿಗಳಂತೆ.
ಹಾ,
ಎಷ್ಟು ತಿಂಗಳು ಅವ ನೀವು?
ಇವು
3 ತಿಂಗಳು.
3 ತಿಂಗಳು 4 ತಿಂಗಳು.
3 ತಿಂಗಳು ಒಳಗಿರ್ಬೋದು, 3 ತಿಂಗಳು ಹೆಚ್ಚ ಕಮ್ಮಿ.
ಹಾ,
ಏನ್ ಹೇಳ್ತಾರ ಒಂದ್ ಮರಿ ವ್ಯಾಪಾರ?
ಒಂದ್ ಮರಿ 5800 ಆಯ್ತು.
5,800 ಹೇಳ್ತಾ ಇದೀರಾ. ಎಷ್ಟು ಬಂದ್ರೆ ಬಿಡ್ತೀರಾ ಒಂದ್ ಮರಿ ಫೈನಲ್?
ಫೈನಲ್ 5200, 5300.
5,300 ತನಕ ಬಿಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, 5,300 ಆದ್ರೆ ಒಂದ್ ಮರಿ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ಹೆಸರು?
ರೆಡ್ಡಪ್ಪ.
ಓಕೆ, ಒಂದ್ ಮರಿ 5,200 300 ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ. ಹಾ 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 ಹಾ.
8618006054. ಚಾನಲ್ ಹೆಸರು?
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಮರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ್.
ಬಸವರಾಜ್. ಯಾವ್ರು?
ತಾವರಗೆರೆ, ಕುಷ್ಟಗಿ ತಾಲೂಕ್. ಕುಷ್ಟಗಿ ತಾಲೂಕ್ ತಾವರಗೆರೆ.
ತಾವರ್ಗೆರೆನಾ? ಓಕೆ, ಎಷ್ಟ್ ಮರಿ ತಂದಿರಿ? 4?
10 ಮರಿ ಐತೆ, 5 ಮರಿ ಕೊಟ್ಟಿನ, 5 ಮರಿ ಅದಾವ.
10 ತಂದಿದ್ರಿ ಟೋಟಲ್ ಇಲ್ಲಿ. 5 ಕೊಟ್ಟಿದ್ದೀರಾ, 5 ಉಳ್ದವ.
5 5.
ಏನ್ ಹೇಳ್ತೀರಾ ಉಳಿದಿರೋ ಮರಿ ವ್ಯಾಪಾರ?
ಇವನು 9,000 ಐತೆ ಅಣ್ಣ, 8.5 ಕೊಡ್ತೀವಿ.
9,500 9,000 ಹೇಳ್ತಿದ್ದೀರಾ? ಓಕೆ ಫ್ರೆಂಡ್ಸ್, ಒಂದ್ ಮರಿಗೆ 9,000 ಹೇಳ್ತಾರೆ. 8.5 ಬಂದ್ರೆ ಫೈನಲ್ ಬಿಡ್ತೀರಾ ಅಣ್ಣ?
8, 8.5.
8 8.5, 8 8 ತನಕ ಬಂದ್ರೆ ಬಿಡ್ತೀರಾ?
8 ತನ ಕೊಡ್ತೀವಿ.
ಓಕೆ, 8,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಲ್ಲ, ಒಂದ್ ಮರಿ ತೂಕ ಎಷ್ಟು ಬರ್ಬೋದು?
ಒಂದ್ ಮರಿ ತೂಕ 8-10 ಕೆಜಿ.
10 ಕೆಜಿ. 10 ಕೆಜಿ ಮೇಲೆ ಹೆಚ್ಚಿಕೊಂಡ್ ಬರ್ಬೋದು, 10 12 ಬರ್ಬೋದು ಅಂತೀರಾ?
10, 12, 8.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
8197295604.
ಫ್ರೆಂಡ್ಸ್, ಸಿಂಧನೂರು ಕುರಿ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಟಗರು ತಂದಿದ್ದಾರೆ ನಮ್ಮ ರೈತರು. ಏನ್ ಹೇಳ್ತಾರೆ ಕೇಳೋಣ. ಸಿಂಧನೂರು ಸಂತೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲ್ಲಪ್ಪ.
ಮಲ್ಲಪ್ಪ. ಯಾವ್ರು?
ಬೆಳಗುರ್ಕೆ.
ಓಕೆ, ನೀವು ಮರಿ ತಗೊಂಡಿರ ಮಾರಕ್ ತಂದಿರಣ್ಣ?
ಮಾರಕ್ ಬಂದಿರೋದು.
ಮಾರ್ಲಕ್ ತಂದಿರಾ? ನೀವು ರೈತರ?
ರೈತರು.
ಓಕೆ, ಇದು ಎಷ್ಟಲ್ಲಿ ನಾವು ಅಣ್ಣ?
ಇವು ಒಂದು ಆರಲ್ಲ, ಒಂದ್ ನಾಲ್ಕಲ್ಲ ಇದೆ.
ಒಂದ್ ಆರಲ್ಲು ಒಂದ್ ನಾಲ್ಕಲ್ಲ. ಏನ್ ಹೇಳ್ತೀರಣ್ಣ ವ್ಯಾಪಾರ?
58 ಹೇಳಿದೆ.
58. ಅದಕ್ಕೆ?
ಎರಡು ಜೊತೆ.
ಎರಡು ಬೇರೆ ಬೇರೆ 58,000 ಒಂದಾ?
ಅಲ್ಲ, ಎರಡು ಜೊತೆ 58.
ಎರಡು ಜೋಡಿನಾ?
ಹಾ, ಎರಡು ಜೋಡಿ. ಏ ಗಪ್ಪ.
ಜೋಡಿ 65. ಓಕೆ ಫ್ರೆಂಡ್ಸ್, ಜೋಡಿ ಟಗರು 65,000 ಹೇಳ್ತಾರೆ. ಅಣ್ಣ, ಜೋಡಿ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 58 ಬಂದ್ರೆ ಬಿಡ್ತೀವಿ.
58,000. ಓಕೆ ಫ್ರೆಂಡ್ಸ್, 58,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದ್ ಆರಲ್ಲು ಒಂದ್ ನಾಲ್ಕಲ್ಲ?
ಹಾ, ಒಂದ್ ಆರಲ್ಲ, ಒಂದ್ ನಾಲ್ಕು.
ಈ ತರ ಇದೆ ನೋಡಿ ಟಗರುಗಳು. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
8088806059.
ಫ್ರೆಂಡ್ಸ್, ಸಿಂಧನೂರು ಕುರಿ ಮತ್ತು ಮೇಕೆ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.